ಮಗಳೇ ಅಲ್ಲ. ನಾವು ಬಡವರು, ನೀವು ಶ್ರೀಮಂತರು. ನಿಮ್ ಜೊತೆ ಸ್ನೇಹ ನಮ್ಗೆ ಯೋಗ್ಯತೆ ಇದೆಯಾ?
ಶಕಿಲ, ಪ್ರೀತಿ ಪ್ರೇಮಕ್ಕೆ ಸಿರಿತನ ಬಡತನ ಇರಬಾರದು ಕಣೆ. ಮನುಷ್ಯನಿಗೆ ಆಸ್ತಿ ಅಂತಸ್ತು ಅಸ್ಥಿರವಾದದ್ದು, ಪ್ರೀತಿ ಮಾತ್ರ ಸ್ಥಿರವಾದದ್ದು.
ರಂಜನ್, ಒಂದ್ ವೇಳೆ ನಿಮ್ ತಂದೆ ತಾಯಿ ನನ್ನನ್ನು ಬೇಡ ಅಂತ ಹೇಳಿ ಏನಾದರೂ ಬಿಟ್ಬಿಡು ಅಂದ್ರೆ ನೀವು ನನ್ನ ಬಿಟ್ಬಿಡ್ತೀರಾ? ಹಾಗೇನಾದ್ರೂ ಆದ್ರೆ ನಾನು ಸತ್ತೋಗ್ತೀನಷ್ಟೇ.
ಇಲ್ಲ ಶಕಿಲ, ಆದಷ್ಟು ಬೇಗ ನಮ್ಮ ತಂದೆ ತಾಯಿಗೆ ಹೇಳಿ ನಮ್ಮಿಬ್ಬರ ಮದುವೆಗೆ ಒಪ್ಪಿಸ್ತೀನಿ.
ರಂಜನ್, ನಮ್ಮ ತಂದೆ ತಾಯಿಗಳಿಗೆ ನನ್ನ ಮದುವೆ ಮಾಡಬೇಕು ಅನ್ನೋ ಹಂಬಲ. ನನಗೇನೋ ನಮ್ಮ ಮನೆ ಹೇಳ್ಕೊಳ್ತೀನಿ ಅನ್ನೋ ಧೈರ್ಯ ಇಲ್ಲ. ಸಾಲದಕ್ಕೆ ನಾಚಿಕೆ ಗೊತ್ತಾ?
ನಾಚಿಕೆ ನಾಚಿಕೆ ಹೆಣ್ಣಿಗೆ ಭೂಷಣ, ಆಕೆಯ ಶೀಲವೇ ಆಭರಣ. ಶಕಿಲ, ನನ್ನ ನಾಳೆ ಊರಿಗೆ ಹೋಗ್ತಾ ಇದ್ದೀನಿ.
ನಾಳೆ ಊರ್ಗೆ ಹೋಗ್ತಾ ಇದ್ದೀರಾ? ನೀವು ಊರ್ಗೋಗಿ ನನ್ನನ್ನು ಮರ್ತ್ಬಿಟ್ರೆ?
ಇಲ್ಲ ಶಕಿಲ. ಅಯ್ಯೋ ಹುಚ್ಚಿ, ಕಣ್ಣ ಕಂಡ ಹುಡುಗಿಯರ ಮೇಲೆ ಕಣ್ಣಾಕುವ ಕಾಮುಕನಲ್ಲ ಈ ರಂಜನ್. ನಿನ್ನನ್ನೇ ಹೊರತು ಮಿಕ್ಕೆಲ್ಲ ಹುಡುಗಿಯರ ನನ್ನ ಅಕ್ಕ ತಂಗಿಯರಂತೆ ಭಾವಿಸ್ತೀನಿ ವಿನಾ.
ರಂಜನ್, ಯಾವಾಗಲೂ ಈ ಎದೆ ಮೇಲೆ ತಲೆ ಬಿಟ್ಟು ಮಲ್ಕೋಬೇಕು ಅನ್ನೋದೇ ನನ್ನ ಆಸೆ.
ಶಕಿಲ, ನಿನ್ನ ಆಸೆ ನನ್ನ ಆಸೆಯ ಈಡೇರುವ ಕಾಲ ಬಂದೇ ಬರುತ್ತೆ ಶಕಿಲ. ಆ ಶುಭ ಗಳಿಗೆಗೆ ಎದುರು ನಿಂತಿದ್ದೀನಿ.
ಯಾಕೆ ಅಳ್ತಾ ಇದೀಯ ಅಂತ ಕೇಳಿ.
ಶಕಿಲ, ಯಾಕೆ ಕಣ್ಣಲ್ಲಿ ನೀರು? ಈ ಹೆಣ್ಣಾದವಳು ಯಾವಾಗ್ಲೂ ನಗು ನಗುತ್ತಾ ಹುಣ್ಣಿಮೆ ಚಂದ್ರನಂತೆ ಇರಬೇಕೇ ಹೊರತು. ಹೇಯ್, ನಾನೇನೋ ಮಿಲಿಟ್ರಿಗೆ ಹೋಗ್ತಾ ಇಲ್ಲ, ಊರಿಗೆ ಹೋಗ್ತಾ ಇದೀನಿ ಕಣೆ. ಹಾ ಶಕಿಲ, ಈಗ ನೀನು ನೋಡ್ತಾ ಇದ್ರೆ ಆಕಾಶದ ತಾರೆಯ ಧರೆಗಿಳಿದು ಬಂದಂತೆ ಕಾಣ್ತಾ ಐತೆ ಕಣೆ.
ಸಾಕು, ಹೀಗೆ ಹೊಗಳ್ತಾ ಇರ್ರಿ.
ಏಯ್ ಶಕಿಲ, ಇದು ಹೊಗಳಿಕೆ ಮಾತಲ್ಲ Shakila. Really I love you Shakila, I love you.
I too love you Ranjan.